Welcome back. ಮರ್ಯಾದಾ ಪುರುಷೋತ್ತಮನ ಮಹೋನ್ನತ ಮಹೋತ್ಸವ, ಹಳ್ಳಿ ಹಳ್ಳಿಯಲ್ಲೂ ರಾಮಜಪ, Ayodhya ಯಾತ್ರೆ, ಕರ್ನಾಟಕದ ನಂಟು ನಮನ. ನ್ಯೂಸ್ 18ನಲ್ಲಿ ಸರಣಿ ವರದಿಗಳು, ಎಲ್ಲೆಲ್ಲೂ ರಾಮ, ನ್ಯೂಸ್ 18 ವಿಶೇಷ. Ayodhya ಗೂ ಕರುನಾಡಿಗೂ ಇದೀಗ ಭಾವನಾತ್ಮಕ ನಂಟು. Ayodhya ರಾಮ ಮಂದಿರದ ಬಾಲರಾಮನ ಸೃಷ್ಟಿಕರ್ತ ಕನ್ನಡಿಗ ಮೈಸೂರಿನ ಅರುಣ್ ಯೋಗಿರಾಜ್. ಕರುನಾಡಿನ ಶಿಲ್ಪಿಯಿಂದಾಗಿ ಇದೀಗ Ayodhya ಯಲ್ಲಿ ಕನ್ನಡಿಗರದ್ದೇ ಹೆಮ್ಮೆ.
ಇದು ಮೈಸೂರಿನ ಕಶ್ಯಪ ಶಿಲ್ಪ ಕಲಾನಿಕೇತನ. ಶಿಲ್ಪಗಳ ಕೆತ್ತನೆಯೇ ಈ ಮನೆತನದ ಕಾಯಕ. ಮನೆ ತುಂಬ, ಮನೆಯ ಆವರಣದಲ್ಲಿ ಎಲ್ಲಿ ನೋಡಿದ್ರು ಬರೀ ಮೂರ್ತಿಗಳೇ. ಇಲ್ಲಿನ ಕೆತ್ತನೆಗಳು ಬರೀ ಕಲ್ಲಲ್ಲ, ಭಾವನಾತ್ಮಕ ಮೂರ್ತಿಗಳಾಗ್ತವೆ. ತಲೆತಲಾಂತರಗಳಿಂದಲೂ ಈ ಕುಟುಂಬಕ್ಕೆ ಮೂರ್ತಿ ಕೆತ್ತನೆಯೇ ವೃತ್ತಿ, ಪ್ರವೃತ್ತಿ. ಕಶ್ಯಪ ಶಿಲ್ಪ ಕಲಾನಿಕೇತನದ ಇಂದಿನ ತಲೆಮಾರಿನ ಶಿಲ್ಪಿಯೇ ಅರುಣ್ ಯೋಗಿರಾಜ್. ಕೇದಾರನಾಥದ ಆದಿಶಂಕರಾಚಾರ್ಯ, ದೆಹಲಿಯ ಇಂಡಿಯಾ ಗೇಟ್ ಬಳಿಯ ಸುಭಾಷ್ ಚಂದ್ರ ಬೋಸ್, ಇದೀಗ ವಿಶ್ವ ಹಿಂದೂಗಳ ಹೃದಯದಲ್ಲಿ ನೆಲೆಸಲಿರುವ Ayodhya ಯ ಬಾಲರಾಮನ ಮೂರ್ತಿಯ ವಿಗ್ರಹ ರೂಪಿಸಿ ರಾಜ್ಯಕ್ಕೆ ಶ್ರೇಷ್ಠ ಕೀರ್ತಿ ತಂದವರು ಶಿಲ್ಪಿ ಯೋಗಿರಾಜ್. ಅರುಣ್ ಯೋಗಿರಾಜ್ ಅವರ ಕೆತ್ತನೆಗಳು ಅಪರೂಪದಲ್ಲೇ ಅಪರೂಪ. ಸಿದ್ಧಗಂಗಾ ಶ್ರೀಗಳ ಮೂರ್ತಿ, 20 ವರ್ಷಗಳ ಹಿಂದೆ ಕೆತ್ತಿದ ರಾಜರಾಜೇಶ್ವರಿ ಮೂರ್ತಿ, ಆನಂದ ತಾಂಡವ ಮೂರ್ತಿಗಳು ಯೋಗಿರಾಜ್ ಕೈಚಳಕಕ್ಕೆ ಸಾಕ್ಷಿ. HD ಕೋಟೆಯ ಗ್ರಾಮವೊಂದರಲ್ಲಿ ದೊರೆತ ಕೃಷ್ಣಶಿಲೆಯಿಂದ ನಿರ್ಮಾಣವಾದ ಬಾಲರಾಮನ ಮೂರ್ತಿಯಿಂದ ಕರುನಾಡಿಗೆ ಹೆಮ್ಮೆ ತಂದವರು ಅರುಣ್ ಯೋಗಿರಾಜ್.
ತುಂಬಾನೇ ಸಂತೋಷ ಆಗ್ತಾ ಇದೆ. ಮತ್ತೆ ಇಡೀ ಕರ್ನಾಟಕಕ್ಕೆ ಹೆಮ್ಮೆ ತರಂತ ಕೆಲಸ ಮಾಡಿದ್ದಾನೆ ನನ್ನ ಮಗ. ಚಿಕ್ಕ ವಯಸ್ಸಿಂದನೂ ಅವನು ಡ್ರಾಯಿಂಗ್ ಅಂದ್ರೆ ತುಂಬಾ ಇಷ್ಟ. ಅವ್ನು ಮತ್ತೆ ಇದನ್ನ ಮಾಡಿ ಇಡೀ ದೇಶ ನೋಡ್ಬೇಕಣಮ್ಮ ಅಂತ ಭಾವುಕರಾಗಿ ಅವನು ರಾಮನ ವಿಗ್ರಹವನ್ನು ಬುಕ್ಕೆಲ್ಲ ಓದಿ ಸ್ಟಡಿ ಮಾಡ್ಕೊಳ್ಳೋನು. ಓದಿ ಅವೆಲ್ಲ ಕಲ್ಪನೆ ಅವನಿಗೆ ತುಂಬಾನೇ. ಅಮ್ಮ ನಾನು ರಾಮನಂತೂ ನೋಡಿಲ್ಲ ಅಂದರೆ ನಾನು ತುಂಬಾನೇ ನನಗೆ ಒಂಥರ ಕನ್ಸಲ್ಲಿ ಬಂದು ಹೇಳೋದಂಗೆ, ಒಂಥರ ಮಾಡ್ದಂಗೆ ಈ ಥರ ಈ ಶಂಕರಾಚಾರ್ಯರು ಮಾಡುವಾಗ್ಲೂ ಹಂಗೆ, ಅಮ್ಮ ನನಗೆ ಗೊತ್ತಿಲ್ಲ ಇವೆಲ್ಲ ಒಪ್ಕೊ ಇದು ಮಾಡ್ತೀಯಲ್ಲಪ್ಪ ರಮ, ಸುಮ್ಮನೆ ಇದ್ಬಿಡಿ ಅಮ್ಮ ನೀವು, ನನ್ನ ಇದ್ರ ತಕ್ಕಂತೆ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ.
ಕೆಲ್ಸದ ಬಗ್ಗೆ ಬೇರೆ ಮಾತೇ ಇಲ್ಲ. ಮಕ್ಳು, ಹೆಂಡತಿ, ಮನೆ, ತಾಯಿ ಎಲ್ಲರನ್ನೂ ಬಿಟ್ಟು ಅವ್ರು 6 ತಿಂಗಳು ಅಲ್ಲಿ ಅವ್ರದ್ದೊಂದು ವನವಾಸದಲ್ಲಿ ರಾಮನ್ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ.
ಮನೇಲೆಲ್ಲ ರಾಮನ್ ಬಗ್ಗೆ ಮಾತಾಡ್ತಿದ್ರ ನೀವು?
ಅವ್ರು ಏನೇ ಮಾಡಿದ್ರು ಅವ್ರದ್ದು 100%.
ಎಲ್ಲರೂ ಮಾತಾಡ್ತಿದಾರೆ ಪಾಪ ಪಾಪ ಅಂತ. ಪಪ್ಪನ ಬಗ್ಗೆ ಏನ್ ಹೇಳ್ತೀಯಾ ಪಪ್ಪ ಬಂದ ತಕ್ಷಣ?
ಯಾವ ರೆಸ್ಪಾನ್ಸಿಬಿಲಿಟಿ ತಗೊಂಡ್ರು ಅವರು ಎಲ್ಲ ರೆಸ್ಪಾನ್ಸಿಬಿಲಿಟಿನೂ ಫುಲ್ಫಿಲ್ ಮಾಡಿದ್ದಾರೆ. ಅಂದರೆ ಅವರು ಮೋದಿ ಸರಿಂದ ನಮಗೆ ಆಪರ್ಚುನಿಟಿ ಸಿಕ್ಕಿದೆ, ನಮ್ಮನ್ನ ರೆಕಗ್ನೈಸ್ ಮಾಡಿದ್ದಾರೆ.
ಮಾಮನ್ ಮಾಡೋ ಕೆಲಸ ಎಲ್ಲ ನೋಡ್ತೀರಾ ನೀನು?
ನಾವೊಂದು ಚಿಕ್ಕ ಭಾರತದ ಚಿಕ್ಕ ಮೂಲೆಯಿಂದ ಬಂದಿದ್ರು ನಮ್ಮನ್ನ ಹುಡುಕಿ ಅವರು ಇಷ್ಟು ದೊಡ್ಡ ಕೆಲಸ ಕೊಟ್ಟಿದ್ದಾರೆ.
ಶಿಲ್ಪಿ ಕೆತ್ತೋದು ಎಲ್ಲ ಹೇಳ್ಕೊಡ್ತಾರೆ. ಓ, ನೀನು ಕಲಿತಿದ್ಯಾ? ಓ, ವೆರಿ ಗುಡ್. ಏನೆಲ್ಲ ಹೇಳ್ಕೊಡ್ತಿದ್ರು ನಿಮ್ಮ ಮಾಮ?
ಇದರಲ್ಲೇ ತೋರಿಸ್ತದೆ ಕಲೆನ ಅವ್ರನ್ನ ಅವರು ಪ್ರೋತ್ಸಾಹ ಮಾಡ್ತಾರೆ. ಅವರು 100% ಕೊಡಂಗೆ ಫ್ರೀಡಮ್ ಕೊಟ್ಟಿದ್ದಾರೆ.
ಚಾಕ್ಲೇಟ್ ಎಲ್ಲ ಕೊಡಿಸ್ತಿದ್ರಾ?
ಇದರಲ್ಲಿ ಅವ್ರು ಮಾಡಿರೋದು ಕೆಲಸ ನೀವು 22ನೇ ತಾರೀಕು ನೋಡ್ಬೋದು ಅರುಣ್ ಅವ್ರದ್ದು.
ಈಗ ಡೆಲ್ಲಿಯಿಂದ ಬರ್ತಾರೆ, ಅಯೋಧ್ಯೆಯಿಂದ ಬರ್ತಾರೆ. ಏನಂತ ಹೇಳ್ಬೇಕು?
ನಾನು ಒಂದೇ ಸತಿ ಫೋನಲ್ಲಿ ನೋಡಿದ್ದು, ನನಗಂತೂ ಕಣ್ ತುಂಬಿಡ್ತು, ದೇವರೇ ಕಾಣಿಸ್ಬಿಟ್ರು.
ಮಾಮನ್ ಜೊತೆ ಅಯೋಧ್ಯೆಗೆ ಹೋಗ್ತೀಯಾ? ರಾಮ ಇಷ್ಟನಾ? Thank you.
ಬಾಲರಾಮನ ಕೆತ್ತನೆಯ ಅರುಣ್ ಯೋಗಿರಾಜ ಸಾಧನೆ ಹುಟ್ಟೂರು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಎಂ ಕೆಬ್ಬೆಹುಂಡಿ ಗ್ರಾಮದ ಜನರಿಗೂ ಹೆಮ್ಮೆಯ ವಿಚಾರ. ಸಿಹಿ ಹಂಚಿ ಸಂಭ್ರಮಿಸಿರುವ ಕೆಬ್ಬೆಹುಂಡಿ ಜನ ಖುಷಿ ಪಡ್ತಾರೆ. ಅರುಣ್ ಜೊತೆ ಅಯೋಧ್ಯೆಗೆ ಹೋಗಿದ್ದ ಮತ್ತೋರ್ವ ಶಿಲ್ಪಿ ಚಲುವರಾಜು ಕೂಡ ಹೆಮ್ಮೆ ಪಡುತ್ತಾರೆ.
ನಾನು 4 ತಿಂಗಳು ಕೆಲಸ ಮಾಡಿದ್ದೀನಿ. ಅದರ ಏನು ವರ್ಕ್ ಮಾಡಬೇಕು, ಅದು ಏನು ಸಂತೋಷ ಪಡಿಸ್ಬೇಕು ಅನ್ನೋದು ಒಂದು ಕೆಲಸ ಮಾಡಿ ನಮಗೂ ಒಂದು ಅವಕಾಶ ಸಿಕ್ಕಿ ಇವತ್ತು ಇಡೀ ಕರ್ನಾಟಕ, ಇಡೀ ಇಂಡಿಯಾನೇ ನೋಡೋ ಅಂಥ ಅವಕಾಶ ಸಿಕ್ಕಿದೆ. ನನಗೂ ತುಂಬ ಸಂತೋಷ ಆಯಿತು. ಕೆಲವು ವರ್ಕ್ ಮಾಡಿದ್ದೀನಿ, ಹೋಗಿದ್ದೀನಿ, ನಾನು ಬಂದಿದ್ದೀನಿ. ಇನ್ನೂ ಹಲವು ಅವಕಾಶಗಳು ನಮಗೆ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ.
ಕರುನಾಡಿನ ಶಿಲ್ಪ ಶಿಲ್ಪಿಯ ಕೈಚಳಕ ಇದೀಗ ಅಯೋಧ್ಯೆಯಲ್ಲಿ ವಿರಾಜಮಾನವಾಗ್ತಿದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯೇ ಸರಿ. Bureau report, News18.
ಇವೆಷ್ಟು ಈ ಕ್ಷಣದವರೆಗಿನ ಸುದ್ದಿ. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.